ನೋಡಿ, ಈ ರೀತಿ ಬೆಂಕಿ ಇಟ್ಟಿದ್ದಾರೆ. ಸೊ ಇಟ್ಟಿದ್ದಾರೋ ಆಕಸ್ಮಿಕನೋ ಗೊತ್ತಿಲ್ಲ. ಇಲ್ಲಿ ಯಾರನ್ನೇ ಸಹಿತ ದೂಷಣೆ ಮಾಡ್ತಾ ಇಲ್ಲ. ಚಿಕ್ಕ ತಪ್ಪಿನಿಂದ ಎಷ್ಟೆಲ್ಲ ತೊಂದರೆ ಆಗುತ್ತೆ ಅಂದರೆ ತುಂಬ ತೊಂದರೆ ಅನುಭವಿಸ್ತಾರೆ ರೈತರು. ದನಕ್ಕೆ ಹೋಗೋರು, ಕುರಿಗೆ ಹೋಗೋರು, ಮೇಕೆಗೆ ಹೋಗೋರು ಅಥವಾ ರಸ್ತೆ ಬದಿಯಲ್ಲಿ ದಾರಿಗೆ ಹೋಗೋರು ಯಾರು ಸಹಿತ ಈ ರೀತಿ ಬೀಡಿ ಸಿಗರೇಟ್ ಹಂಚ್ಕೊಂಡು ಬೆಂಕಿನ ಹಾಕಬೇಡಿ. ಯಾಕಂದರೆ ಯಾರೋ ಮಾಡಿರೋ ತಪ್ಪಿಗೆ ಯಾರೋ ನಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಗಾಳಿ ಎದ್ಬಿಟ್ರೆ ಇನ್ನೂ ಜೋರಾಗಿ ಉರಿಯುತ್ತೆ. ಈ ಥರ ತಪ್ಪು ಕೆಲಸಗಳನ್ನು ಮಾಡಬೇಡಿ, ಸ್ವಲ್ಪ ಜಾಗ್ರತೆ ಇರಲಿ. ಮತ್ತೆ ಮತ್ತೆ ಅದೇ ಹೇಳ್ತೀನಿ, ಟಾಪಿಕ್ ಅದು ಬಿಟ್ಟರೆ ಬೇರೆ ಏನಿಲ್ಲ. ಈ ಒಂದು ವಿಡಿಯೋ ಮಾಡಲು ಮುಖ್ಯ ಉದ್ದೇಶ ಏನಂದರೆ, ಬೇಸಿಗೆಗಾಲ ಬರ್ತಾ ಇದೆ, ತುಂಬ ಬಿಸಿಲಿದೆ. ಈಗಲೇ ಸುಮಾರು 40ರಿಂದ 45 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಒಂದು ಕೃಷಿ ಇಲಾಖೆ ಮತ್ತು ಬೆಸ್ಕಾಂ ಅಧಿಕಾರಿಗಳು, ಕಂದಾಯ ಇಲಾಖೆಯವರು ಒಂದು ಮಾಹಿತಿ ಒಂದು ಪೇಪರಲ್ಲಿ ಹ್ಯಾಡ್ ನೋಡಿದೆ. ಏನಕ್ಕಂದರೆ, ಸೊ ಈ ರೀತಿ ಹುಲ್ಲೆಲ್ಲ ಬೆಳೆದಿದೆ. ಎಲ್ಲಿ ಬೆಳೆದಿದೆ ಅಂದರೆ ನೀವು ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ನೋಡ್ತಾ ಇರ್ಬೋದು. ಈ ಥರ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಇದೆ. ಅಲ್ಲೆಲ್ಲ ಕೆಳಗಡೆ ಎಲ್ಲ ಈಗೆಲ್ಲ ಬೇಸಿಗೆಗಾಲದಲ್ಲಿ ತುಂಬ ಹುಲ್ಲು ಬೆಳೆದು ಈ ಥರ ಒಣಗಿರುತ್ತೆ. ಈ ಥರ ಜಾಲಿ ಗಿಡ, ಕಳ್ಳೆ, ಮುಳ್ಳು ತುಂಬ ಇರುತ್ತೆ, ಎಲ್ಲ ಒಣಗಿರುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ರಿ ಅನ್ನೋದೊಂದು ಪೇಪರ್ ಹ್ಯಾಡ್ ನೋಡಿದೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಈ ಥರ ಹೊಲಗಳಲ್ಲಿ ಬಂದಂತಹ ಮೇಕೆಯವರು, ಕುರಿಯವರು, ದನ್ನವರು ಸ್ವಲ್ಪ ಏನಾದರೂ ಬೆಂಕಿ ಹಾಕ್ಬಿಟ್ರೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ, ಅಷ್ಟು ಒಣಗಿರುತ್ತೆ. ತರಗೆಲೆ ಅಂತಾರೆ, ಮರದ ಕೆಳಗೆ ಬಿದ್ದಿರುವಂತಹ ಎಲೆ, ಒಣಗಿದ ಎಲೆಗಳು ಬಿದ್ದಿರುತ್ತೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಲು ಮುಖ್ಯ ಉದ್ದೇಶ ಏನಂದರೆ, ಈ ರೀತಿ ಹುಲ್ಲುಗಳನ್ನು ಯಾರು ಬಿಟ್ಕೊಬೇಡ್ರಿ. ಈ ಥರ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಕೆಳಗಡೆ ಮತ್ತು ಸ್ಟಾರ್ಟ್ರ್ ಆಗಿರ್ಬೋದು, ಟ್ರಾನ್ಸ್ಫಾರ್ಮರ್ ಆಗಿರ್ಬೋದು, ಮೋಟ್ರ್ ಆಗಿರ್ಬೋದು, ಪ್ರತಿಯೊಂದು ಏನು ಹೊಲಗಳಲ್ಲಿ ಇರುತ್ತಲ್ಲ ಈ ರೀತಿ ಇರೋದನ್ನ ಹುಲ್ಲನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಬೆಂಕಿ ಅಂಟ್ಕೊಂಡ್ಬಿಟ್ರೆ ಈ ಥರ ಕರೆಂಟಿಗೆಲ್ಲ ಹೋಗೋ ಸಾಧ್ಯತೆ ಇರುತ್ತೆ, ಟ್ರಾನ್ಸ್ಫಾರ್ಮರ್ ಸುಟ್ಟೋಗೋ ಸಾಧ್ಯತೆ ಇರುತ್ತೆ, ಮೋಟ್ರು ಪಂಪು ಸ್ಟಾರ್ಟ್ರ್ ಎಲ್ಲ ಹೋಗುವಂತಹ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬ ರೈತರಿಗೂ ಒಂದು ಉಪಯುಕ್ತವಾದಂತಹ ಮಾಹಿತಿ ನೀಡ್ತಾ ಇದ್ವಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ರೈತರಿಗಾಗಿ ಒಂದು ಸಾರ್ವಜನಿಕರಿಗಾಗಿ ಒಂದು ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಈ ಬಿಡಿ ಕ್ಲೀನ್ ಮಾಡ್ಕೊಂಡು ಆದಷ್ಟು ಮಣ್ಣು ಹಾಕ್ಕೊಳ್ಳಿ. ಏನು ಕೆಳಗಡೆ ಸತ್ತೆ ಹುಲ್ಲು ಏನು ಹಿರಿದಾಗೆ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸೊ ಎಲ್ಲಿ ಆಕಸ್ಮಿಕ ಬೆಂಕಿ ಬಂದರೂ ಸಹಿತ ಅಂಟ್ಕೊಳಲ್ಲ. ಸೊ ಸೇಫ್ಟಿ ಇರುತ್ತೆ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ. ಸೊ ಹಂಗಾಗಿ ಈ ಒಂದು ವಿಡಿಯೋ ಮಾಡೋ ಉದ್ದೇಶ.
ನೋಡಿ ಫ್ರೆಂಡ್ಸ್, ಈ ಒಂದು ಚಳಿಗಾಲ ಮುಗಿದು ಬೇಸಿಗೆ ಕಾಲ ಬರ್ತಾ ಇದೆ. ಈ ರೀತಿಯಾಗಿ ಹೊಲಗಳಲ್ಲಿ ಬೆಂಕಿ ಇಟ್ಟರೆ ಹೇಗೆ? ಬೆಂಕಿ ಇಟ್ಟರೆ ಅಂತಲ್ಲ, ಅದನ್ನು ಬೇಕಂತ ಹಾಕಿರ್ತಾರೋ ಅಥವಾ ಬೀಡಿ ಸೇದಿ ಹಾಕಿರ್ತಾರೋ ಗೊತ್ತಿಲ್ಲ. ಈ ಹೊಲಗಳಿಗೆ ಹೋಗೋರು, ಕುರಿಗೆ ಹೋಗೋರು, ಮೇಕೆಗೆ ಹೋಗೋರು, ದನಕ್ಕೆ ಹೋಗೋರು ಅಥವಾ ಇನ್ಯಾರೋ ದಾರಿ ಹೋಗ್ರು ಬೀಡಿ ಸೇದಿ ಸುಮ್ಮನೆ ಹಿಂಗೆ ಹಾಕ್ಬಿಟ್ರೆ ಸಾಕು. ಈ ಒಂದು ಕಳ್ಡು ಅಂತಿರುತ್ತೆ, ಇದಿದೆಯಲ್ಲ ಚಿಕ್ಕ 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 ಹುಲ್ಲು, ಪರ್ಕೆಗರಿ ಅಂತಾರೆ ನಮ್ಮ ಕಡೆ, ಕಳ್ಡ ಅಂತಾರೆ. ಇದಕ್ಕೇನಾದ್ರು ಸ್ವಲ್ಪ ಬೆಂಕಿ ಹತ್ಕೊಂಬಿಟ್ರೆ ಸಾಕು, ಸುಮಾರು ಕಿಲೋಮೀಟ್ರ್ ಗಟ್ಟಲೆ ಬೆಂಕಿ ಅಂಟ್ಕೊಂಬಿಡುತ್ತೆ ಗಾಳಿ ಬಂತು ಅಂದರೆ. ಈ ಒಂದು ಬೇಸಿಗೆ ಕಾಲದಲ್ಲಿ ಈ ರೀತಿ ಯಾರು ಹೊಲಗಳಿಗೆ ಹೋಗೋರು ಹಾಕಬಾರ್ದು, ಬೀಡಿ ಸೇದಾದ್ರೆ ಹಾಕಬಾರ್ದು. ಹಚ್ಕೊಂಡ್ರೂ ಅದನ್ನು ಕೆಡಿಸ್ಬೇಕು, ಕಳ್ಳಿಗೆ ಇಕ್ಬೋದು, ಇಲ್ಲೊಂದು ಸ್ವಲ್ಪ ಸುಡ್ಲಿ ಅಂತಂದು ಇಡ್ತೀರಾ. ಆದರೆ ಇದು ಒಣಗಿರೋ ಹುಲ್ಲಿರೋದ್ರಿಂದ ಕಿಲೋಮೀಟ್ರ್ ಗಟ್ಟಲೆ, ಎರೆಗಟ್ಟಲೆ, ಎಕರೆಗಟ್ಟಲೆ ಈ ರೀತಿಯಾಗಿ ಬೆಂಕಿ ಹೋಗುತ್ತೆ. ಸೊ ಯಾರು ಹಿಡಬೇಡ್ರಿ. ಯಾಕಂದರೆ ಫೈರ್ ಇಂಜಿನಿಯರ್ಗೆ ಕಾಲ್ ಮಾಡಿದ್ರೆ ಅಲ್ಲಿಂದ ಬರೋಷ್ಟೊತ್ತಿಗೆ ತುಂಬಾ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಇರುವಂತಹ ಒಂದು ಹೊಲಗಳಲ್ಲಿ, ಬೇಸಿಗೆ ಹೊಲಗಳಲ್ಲಿ, ದಿನ್ನೆಗಳಲ್ಲಿ ಯಾರು ಸಹಿತ ಬೀಡಿ ಸೇದಿ ಬೆಂಕಿ ಕಡ್ಡಿನ ಈ ಥರ ಹಾಕಬಾರ್ದು. ಸೊ ಈ ನಿಮ್ಮ ಹೊಲಗಳಲ್ಲಿ ವೈಯಕ್ತಿಕವಾಗಿ ಇಟ್ಕೊಂಡ್ರೆ ನೀವು ಅದನ್ನು ಹಂಗೆ ಆರಿಸ್ಬಿಡಿ, ನೀರಿಟ್ಕೊಂಡು ಅಥವಾ ಮಳ್ಳಿಟ್ಕೊಂಡು ಏನೋ ಒಂದು ಸೇಫ್ಟಿನ ಯೂಸ್ ಮಾಡ್ಕೊಂಡು ಬೆಂಕಿ ಇಡ್ರಿ ಅಂತಂದು ಹೇಳ್ತೀನಿ. ಯಾಕಂದರೆ ರೈತರು ಸುಮಾರು ಸಾಲ ಮಾಡಿ ಖರ್ಚು ಮಾಡಿ ಈ ಒಂದು ಬೆಳೆಗಳಿಗೆ ಅಮೌಂಟ್ ಹಾಕಿರ್ತಾರೆ. ಆ ಬೆಳೆಗಳಿಗೆ ಏನಾದರೂ ಬೆಂಕಿ ಬಂತು ಅಂದರೆ ತುಂಬ ಲಾಸಲ್ಲಿ ಆಗ್ಬಿಡ್ತಾರೆ, ಸಾಯುವಂಥ ಪರಿಸ್ಥಿತಿ ಬರುತ್ತೆ. ಹಂಗಾಗಿ ಬಡ್ಡಿ ತಂದು, ಸಾಲ ತಂದು, ಬ್ಯಾಂಕ್ಗಳಲ್ಲಿ ಎಲ್ಲ ಇಸ್ಕೊಂಬಂದು ಜೀವನಕ್ಕಾಗಿ ಇರತ್ತ ಬೆಳೆಗಳನ್ನು ಇಟ್ಟಿರ್ತಾರೆ. ರಾತ್ರಿ ಅಂದೆ ಹಗಲಂದೆ, ರಾತ್ರಿ 1 ಗಂಟೆ ಕರೆಂಟ್ ಬಂದ್ರೂ ಹೋಗ್ಬಿಟ್ಟು ನೀರಿಟ್ಟು ಬರೋಂಥ ತುಂಬ ಜನ ಇದ್ದಾರೆ. ತುಂಬ ಏನು 100ಕ್ಕೆ 100% ರೈತರೆಲ್ಲರೂ ಅದೇ ಕೆಲಸನೇ. ಹಾಗಾಗಿ ಈ ರೀತಿ ಯಾರೂ ದುಸ್ಸಾಹಕ್ಕೆ ಕೈ ಹಾಕ್ಬೇಡ್ರಿ. ಹೊಲಗಳಲ್ಲಿ ಯಾರು ಸಹಿತ ಈ ಥರ ಬೆಂಕಿನ ಹಾಕಬೇಡ್ರಿ. ಯಾಕಂದರೆ ಏನೇ ಒಂದು ಪರಿಹಾರ ಆಯಿತು, ನಷ್ಟ ಆಯಿತು ಅಂದರೆ ಆಕಸ್ಮಿಕ ಅಂತಂದು ತೋರಿಸ್ತಾರೆ. ಆದರೆ ಇಟ್ಟಿರೋರೇ ಯಾರು, ಹಾಕಿರೋರು ಆಕಸ್ಮಿಕವಾಗಿ ಬಿದ್ದಿರುತ್ತೋ ಅಥವಾ ಬೇಕಂತ ಇಟ್ಟಿರ್ತಾರೋ ಗೊತ್ತಿಲ್ಲ. ಇದರ ಒಂದು ಮಾಹಿತಿ ಏನಂದರೆ, ಈ ರೀತಿ ಹೊಲಗಳಲ್ಲಿ ಯಾರು ಸಹಿತ ಬೀಡಿ ಸೇದಿ ಈ ರೀತಿ ಬೆಂಕಿಗಳನ್ನು ಹಾಕಬೇಡ್ರಿ. ಅಥವಾ ನಿಮ್ಮ ಹೊಲಗಳಲ್ಲಿ ಏನಾದರೂ ಸುಡುವಂಥದ್ದಿದ್ದರೆ ಮುಂದೆ ನಿಂತ್ಕೊಂಡು ಅದನ್ನು ಹಾರಿಸ್ಬಿಟ್ಟು ಮನೆಗಳಿಗೆ ಹೋಗಿ. ಯಾಕಂದರೆ ಸ್ವಲ್ಪ 10 ನಿಮಿಷ 5 ನಿಮಿಷ ವೇರಿಯೇಷನ್ ಆಯಿತು ಅಂದರೆ ತುಂಬಾ ಪರಿಸರ ಹಾಳಾಗುತ್ತೆ, ಮತ್ತು ಇಕ್ಕಿರುವಂಥ ಬೆಳೆಗಳು ನಷ್ಟ ಪಡ್ತಾರೆ. ಯಾಕಂದರೆ ಯಾರೋ ಇಟ್ಟಿರೋರಿಗೆ ಯಾರಿಗೋ ನಷ್ಟ ಆಗಿರುತ್ತೆ. ಹಾಗಾಗಿ ಈ ರೀತಿ ಯಾರು ಮಾಡಬೇಡಿ. ಇದೊಂದು ಮಾಹಿತಿ ಪ್ರತಿಯೊಬ್ಬರಿಗೂ ಸಹಿತ ಶೇರ್ ಮಾಡಿ, ಈ ರೀತಿ ಮಾಡಬಾರ್ದು ಅಂತಂದು ಈ ಮೂಲಕ ಹೇಳ್ತಾ ಇದ್ದೀನಿ.
ಆಗ್ತಾಯಿಲ್ಲ. ಎಷ್ಟು ಹೊಂಗೆ ಸೊಪ್ಪು ತಗೊಂಡ್ರು ಅಂದ್ರೂ ಆಗಲ್ಲ, ಯಾಕಂದರೆ ಫುಲ್ಲು ಹೀಟ್ ಇರುತ್ತೆ, ಕೆಡ್ಸೋಕ್ಕಾಗಲ್ಲ. ಐದಾರು ಜನ ಇದ್ದರೆ ಬೇಕಾದ್ರೆ ಈ ಮಳ್ಳನ್ನು ತಗೊಂಡು ಉಗ್ಬೋದು, ಮಳ್ಳಿಗೆ ಆಫ್ ಆಗುತ್ತೆ. ಸೊ ಆದಷ್ಟು ಯಾರಿಗೇನು ತೊಂದರೆ ಆಗಬಾರ್ದು, ಯಾರಿಗೂ ನಷ್ಟ ಆಗಬಾರ್ದು ಅಷ್ಟೇ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿರಿ. ನನ್ನ ಪಬ್ಲಿಸಿಟಿಗೆ ನಾನು ಹೇಳ್ತಿಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಿರೋದು. ಈ ರೀತಿ ತಪ್ಪುಗಳನ್ನು ಯಾರು ಮಾಡಬಾರ್ದು, ಮಾಡಬೇಡಿ ಅನ್ನೋ ಉದ್ದೇಶಕ್ಕೆ ಮಾತ್ರ ವಿಡಿಯೋನ ಶೇರ್ ಮಾಡಿರಿ ಅಂತಂದು ಅಷ್ಟೇ ಹೇಳ್ತಿರೋದು. ಯಾಕಂದರೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ತಂದು ಬೆಳೆಗಳಿಗೆ ಹಾಕಿರ್ತಾರೆ. ರೈತರ ಕಷ್ಟ ದೇವರಿಗೆ ಗೊತ್ತು, ಬಿಟ್ಟರೆ ಯಾರಿಗೂ ಗೊತ್ತಿರಲ್ಲ ಆ ಕಷ್ಟ ಹೆಂಗಿರುತ್ತೆ ಅಂತ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದನಷ್ಟೇ. ಎಂತೆಂಥ ವಿಡಿಯೋನೋ ಶೇರ್ ಮಾಡ್ತೀರಾ. ಈ ರೀತಿಯಾಗಿರುವಂತಹ ಘಟನೆಗಳನ್ನು ನಿಲ್ಲಿಸೋದಕ್ಕಾಗಲಿ ಒಬ್ರಿಗೆ ಶೇರ್ ಮಾಡಿ ಒಬ್ಬರಿಗೆ ಇರೋ ತಪ್ಪುಗಳನ್ನು ಮಾಡಬಾರ್ದಮ್ಮ ಉದ್ದೇಶದಿಂದ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ.